ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಇಲ್ಲಿ ಸಾಹಿತ್ಯ ಅವರ ತವರು ಮನೆಯಲ್ಲಿ ಕರ್ಣ ಹಾಗೂ ಸಾಹಿತ್ಯ ಅವ್ರಿಗೆ ಉಡುಗೊರೆ ಶಾಸ್ತ್ರ ಅಂತ ಮಾಡ್ತಿರ್ತಾರೆ. ಅಲ್ಲಿ ಅಕ್ಕಪಕ್ಕದ ಜನ ಎಲ್ಲರೂ ಬಂದು ಉಡುಗೊರೆ ಕೊಡ್ತಾರೆ. ಆಮೇಲೆ ಸಾಹಿತ್ಯ ಚಿಕ್ಕಪ್ಪ ಕರ್ಣ ಅವ್ರಿಗೆ ಒಂದು ಚಿನ್ನ ಸರ ಕೊಡ್ತಾರೆ. ಹಾಗೆ ಇಲ್ಲಿ ಸಾಹಿತ್ಯ ಅವ್ರ ಚಿಕ್ಕಮ್ಮ ಸಾಹಿತ್ಯ ಅವ್ರಿಗೆ ಒಂದು ನೆಕ್ಲೆಸ್ ಕೊಡ್ತಾರೆ. ಅವೆರಡನ್ನು ಕರ್ಣ ಅವರೇ ತಗೋತಿರ್ತಾರೆ. ಅಲ್ಲಿ ರಾಧಾ ಮಿಸ್ ಕೂಡ ಇರ್ತಾರೆ. ಎಲ್ಲ ಶಾಸ್ತ್ರ ಮುಗಿದ್ಮೇಲೆ ರಾಧಾ ಮಿಸ್, ಸಾಹಿತ್ಯ ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು ಬಮ್ಮ ಅಂತ ಹೇಳಿ ಇಲ್ಲಿ ಸಾಹಿತ್ಯನ ರಾಧಾ ಮಿಸ್ ಕರ್ಕೊಂಡು ಹೋಗ್ತಾರೆ. ನೋಡು ಸಾಹಿತ್ಯ, ನನ್ ಮಗನ್ ಜವಾಬ್ದಾರಿನ ನಾನು ನಿನ್ ಕೈಲಿ ವಹಿಸಿದೀನಿ. ಅವನು ಸುಮ್ನೆ ನಿನ್ ಮೇಲೆ ಕೋಪ ಇರೋ ತರ ಮ- ನಾಟಕ ಆಡ್ತಿದ್ದಾನೆ ಅಷ್ಟೇ. ಆದ್ರೆ ಅವನ್ಗೆ ನಿನ್ ಮೇಲೆ ಬೆಟ್ಟದಷ್ಟು ಪ್ರೀತಿ ಇದೆ. ನನ್ ಮಗನ್ ಮಾತ್ರ ಕೈ ಬಿಡ್ಬೇಡಮ್ಮ, ಅವನನ್ನ ಚೆನ್ನಾಗ್ ನೋಡ್ಕೋ ಅಂತ ಇಲ್ಲಿ ರಾಧಾ ಮಿಸ್ ಸಾಹಿತ್ಯಂಗೆ ಹೇಳ್ತಿರ್ತಾರೆ. ಆ ಕಡೆ ಕರ್ಣ ಅವರು ವೆಂಕಿಗೆ ಹೇಳ್ತಾರೆ, ಇನ್ನೇನ್ ಮಾವ, ಎಲ್ಲಾ ಶಾಸ್ತ್ರನೂ ಮಾಡಾಯ್ತು, ಮನೆ ದೇವ್ರ ಪೂಜೆನೂ ಮಾಡಾಯ್ತು, ಏನೋ ನಿಮ್ಮ ಸಂಪ್ರದಾಯ ಪ್ರಕಾರ ಉಡುಗೊರೆ ಶಾಸ್ತ್ರ ಅಂತಾನು ಮಾಡಾಯ್ತು, ಎಲ್ಲ ಮಾಡಾಯ್ತಲ್ವಾ ಮಾವ, ಸರಿ ನಾನು ಇನ್ನು ಹೊರಡ್ತೀನಿ ಅಂತ ಇಲ್ಲಿ ಕರ್ಣ ವೆಂಕಿ ಅವ್ರಿಗೆ ಹೇಳ್ತಾರೆ. ಆಗ ವೆಂಕಿ ಅವರು ಕರ್ಣಂಗೆ ಹೇಳ್ತಾರೆ, ಏ ಸಾಕು ನಿಲ್ಸಯ್ಯ, ಇದಕ್ಕಿದ್ದಂಗೆ ನೀನ್ ಹೇಳ್ದಂಗೆ ಎಲ್ಲಾ ಕೇಳ್ದೆ, ನೀನ್ ಹೇಳ್ದಂಗೆ ಮಾಡ್ದೆ ನಾನು, ಇಷ್ಟೆಲ್ಲ ಆದ್ರೂ ನಾನು ಸುಮ್ನೆ ಮಾತಾಡ್ದೆ ಯಾಕಿರೋದು ಗೊತ್ತಾ, ನಮ್ ಸಾಹಿತ್ಯಂಗೋಸ್ಕರ. ಅಷ್ಟಕ್ಕೂ ಸಾಹಿತ್ಯಂಗೆ ಯಾರ ಯಾರಿಂದ ಹೇಳೋ ಅಪಾಯ ಇರೋದು ನಿನ್ನಿಂದಾನೆ. ಆ ಬ್ಲಾಕ್ ರೋಸ್ಗೆ ಕರ್ಣನ್ ಕಂಡ್ರೆ ಆಗಲ್ಲ, ನೀನು ಸಾಹಿತ್ಯನ ಪ್ರೀತಿಸ್ತಿದ್ದೆ. ಆಗ ಈ ವಿಷಯ ಆ ಬ್ಲಾಕ್ ರೋಸ್ಗೆ ಗೊತ್ತಾಯ್ತು. ಅದಕ್ಕೋಸ್ಕರನೇ ಆ ಬ್ಲಾಕ್ ರೋಸ್ ನಮ್ ಸಾಹಿತ್ಯನಿಂದ ಬಿದ್ದಿದ್ದು. ಅವನಿಂದ ಕಾಪಾಡಕ್ಕೋಸ್ಕರ ಈ ಕರ್ಣ ಸಾಹಿತ್ಯನ್ ಜೊತೆ ಮದ್ವೆ ಆಗಿದ್ದಾನೆ. ಇನ್ನು ಏನೇನ್ ಗತಿ ಕಾದಿದ್ಯೋ ನಮ್ ಸಾಹಿತ್ಯಂಗೆ. ಸಾಹಿತ್ಯಂಗೆ ಜೀವದ ಅಪಾಯ ಬೇರೆ ಇದೆ. ಈಗ ನೋಡಿದ್ರೆ ಆ ಬ್ಲಾಕ್ ರೋಸ್ ಹಿಂದೆ ಬಂದೇ ಬರ್ತಾನೆ, ಇವನ್ ಬೇರೆ ಮದ್ವೆ ಆಗ್ಬಿಟ್ಟಿದ್ದಾನೆ. ನಮ್ ಸಾಹಿತ್ಯನ್ ಜೀವನ ಏನೋ ಏನೋ. ಆದ್ರೆ ಆ ಋಷಿನಾರು ಮದ್ವೆ ಆಗಿದ್ರೆ ನಮ್ ಸಾಹಿತ್ಯ ನೆಮ್ಮದಿಯಾಗಾರು ಇರ್ತಿದ್ಲು. ಆಗ ಬ್ಲಾಕ್ ರೋಸ್ ಸಾಹಿತ್ಯಂಗ್ ಏನು ಮಾಡ್ತಿರ್ಲಿಲ್ಲ. ನಿನ್ನಿಂದಾಗಿ ಎಲ್ಲ ಈಗ ಆಯ್ತು, ನಮ್ ಸಾಹಿತ್ಯನ್ ಜೀವಕ್ಕೆ ಅಪಾಯ ಇದೆ, ಎಲ್ಲ ನಿನ್ನಿಂದಾನೆ ಅಂತ ಇಲ್ಲಿ ವೆಂಕಿ ಅವರು ಕರ್ಣಂಗೆ ಬೈತಿರ್ತಾರೆ. ಆಗ ಕರ್ಣ ಅವ್ರು ಹೇಳ್ತಾರೆ, ಅವ್ರ ಜೀವಕ್ಕೆ ಏನು ಅಪಾಯ ಆಗಲ್ಲ, ಅಪಾಯ ಆಗೋದಕ್ಕೆ ನಾನ್ ಬಿಡೋದು ಇಲ್ಲ, ಯಾಕೆಂದ್ರೆ ಈ ಕರ್ಣ ಸಾಹಿತ್ಯನಿಂದ ಯಾವಾಗ್ಲೂ ಇರ್ತಾನೆ. ಇಲ್ಲಿ ನಾನು ನಿಮ್ಗೆ ಮಾತು ಕೊಡ್ತೀನಿ ತಾತ, ತಲೆ ಕೆಡ್ಸ್ಕೋಬೇಡಿ ಅಂತ ಇಲ್ಲಿ ಕರ್ಣ ಅವರು ತಾತಂಗ್ ಹೇಳಿ ಅಲ್ಲಿಂದ ಹೊರಡ್ತಾರೆ. ಹೊರಡೋಣ ಬನ್ನಿ ಸಾಹಿತ್ಯ ಅವ್ರೆ ಅಂತ ಇಲ್ಲಿ ಕರ್ಣ ಕೇಳಿದಾಗ ಅಲ್ಲಿ ಸಾಹಿತ್ಯ ಹೇಳ್ತಾಳೆ, ನಾನೇನ್ ಬರಲ್ಲ ಅಂತಿದ್ದೀನ, ಬನ್ನಿ ಹೋಗೋಣ, ಇನ್ನೇನೋ ನಿಮ್ ಜೊತೆನೆ ವಾಪಸ್ ಬರ್ಬೇಕು, ಯಾಕಂದ್ರೆ ನಿಮ್ ಜೊತೆನೆ ಅಲ್ವಾ ಬಂದಿದ್ದು, ನನ್ ಹಣೆ ಬರ ಏನು ಮಾಡಕ್ಕಾಗಲ್ಲ ಅಂತ ಹೇಳಿ ಇಲ್ಲಿ ಕರ್ಣ ಜೊತೆ ಸಾಹಿತ್ಯ ವಾಪಸ್ ಹೋಗ್ತಿರ್ತಾರೆ. ಕಾರಲ್ಲಿ ಹೋಗ್ಬೇಕಾದ್ರೆ ಇದಕ್ಕಿದ್ದಂಗೆ ಕಾರು ಸ್ಟಾಪ್ ಆಗ್ಬಿಡುತ್ತೆ. ಏನಾಯ್ತು ಅಂತ ಇಲ್ಲಿ ಕರ್ಣ ಅವರು ಇಳಿದು ಕಾರ್ನ ನೋಡ್ತಿರ್ತಾರೆ. ಆಗ ಕರ್ಣ ಅವರು ಕಾರ್ನ ನೋಡ್ತಿದ್ದಾಗ ಏನೋ ಸ್ವಲ್ಪ ಇಂಜಿನ್ ತುಂಬಾ ಬಿಸಿ ಆಗ್ತಿದೆ, ಇರಿ ಸ್ವಲ್ಪ ಹೋಗ್ಬಿಟ್ಟು ನೀರ್ ತಗೋ ಬರ್ತೀನಿ, ಆವಾಗ ಸರಿ ಹೋಗ್ಬೋದು ಕಾರು ಅಂತ ಇಲ್ಲಿ ಕರ್ಣ ಅವರು ನೀರ್ ತಗೋಬರಕ್ಕೆ ಅಂತ ಹೋಗ್ತಾರೆ. ಆಗ ಸಾಹಿತ್ಯ.
ಅವರು ಆಚೆ ಬಂದು ಕಾರಿಂದ ಆಚೆ ಬಂದು ಒಬ್ರೇ ನಿಂತಿರ್ತಾರೆ. ಅದೇ ಸಮಯಕ್ಕೆ ಬ್ಲಾಕ್ ರೋಸ್ ಅವರು ಸಾಹಿತ್ಯನ ಹತ್ರ ಬಂದ್ಬಿಡ್ತಾರೆ. ಆಗ ಸಾಹಿತ್ಯ ಅವ್ರಿಗೆ ತುಂಬಾನೇ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ, ಭಯ ಆಗ್ತಿರುತ್ತೆ. ನೀನು ನೀನು ಬ್ಲಾಕ್ ರೋಸ್ ಅಲ್ವಾ ನೀನು ಅಂತ ಸಾಹಿತ್ಯ ಬ್ಲಾಕ್ ರೋಸ್ಗೆ ಕೇಳ್ತಾರೆ. ನೀನು ಬ್ಲಾಕ್ ರೋಸ್ ಅಲ್ವಾ ಅಂತ ಇಲ್ಲಿ ಸಾಹಿತ್ಯ ಅವರು ತುಂಬಾನೇ ಭಯ ಪಡ್ತಾ ಕರ್ಣ ಕರ್ಣ ಅಂತ ತುಂಬಾ ಜೋರಾಗಿ ಕಿರ್ಚ್ಕೋತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಬ್ಲಾಕ್ ರೋಸ್ ಅವರು ಸಾಹಿತ್ಯನ ಕಿಡ್ನಾಪ್ ಮಾಡ್ಬಿಟ್ಟಿರ್ತಾರೆ. ಆಮೇಲೆ ಕರ್ಣ ಅವ್ರು ಬಂದು ಇಲ್ಲಿ ಸಾಹಿತ್ಯ ಅವ್ರನ್ನ ಕಾರಲ್ಲೆಲ್ಲ ಹುಡುಕ್ತಿರ್ತಾರೆ, ಎಲ್ಲೋದ್ರು ಇವ್ರು ಅಂತ. ಹಿಂದೆ ಮುಂದೆ ಎಲ್ಲಾ ಕಡೆ ಅಕ್ಕಪಕ್ಕ ಎಲ್ಲಾ ನೋಡ್ತಿರ್ತಾರೆ. ಆವಾಗ ಸಾಹಿತ್ಯನ ಫೋನು ಕೆಳಗಡೆ ಬಿದ್ದಿರನ್ನ ಇಲ್ಲಿ ಕರ್ಣ ಅವರು ನೋಡ್ತಾರೆ. ಏನಿದು ಸಾಹಿತ್ಯ ಅವ್ರ ಫೋನ್ ಇಲ್ಲಿ ಬಿದ್ದಿದೆ, ಹಾಗಾದ್ರೆ ಬ್ಲಾಕ್ ರೋಸ್ ಏನಾದ್ರೂ ಸಾಹಿತ್ಯನ ಕರ್ಕೊಂಡು ಹೊಟ್ಟೋದ್ರ ಅಂತ ಇಲ್ಲಿ ಕರ್ಣ ಅವರು ತುಂಬಾ ಟೆನ್ಷನ್ ಮಾಡ್ಕೋತಾರೆ. ಸಾಹಿತ್ಯ ಅವ್ರೆ ಎಲ್ಲೋದ್ರಿ ಎಲ್ಲೋದ್ರಿ ಅಂತ ತುಂಬಾನೇ ಜೋರಾಗಿ ಕೂಗಾಡ್ತಾ ಬೇಜಾರ್ ಮಾಡ್ಕೋತಿರ್ತಾರೆ. ಅಯ್ಯೋ ಛೇ, ನಾನು ಅವ್ರನ್ನೊಬ್ರನ್ನ ಬಿಟ್ಟು ಹೋಗ್ಬಾರ್ದಾಗಿತ್ತು ಅಂತ ಇಲ್ಲಿ ಕರ್ಣ ಅನ್ಕೋತಾರೆ. ಇಲ್ಲಿ ಬ್ಲಾಕ್ ರೋಸ್ ಅವರು ಸಾಹಿತ್ಯ ಅವ್ರನ್ನ ಕರ್ಕೊಂಡು ಹೊರ್ಟೋಗ್ತಾರೆ. ಅಲ್ಲಿ ಕರ್ಣ ಅವರು, ಛೇ ನನ್ನಿಂದಾಗಿ ಈಗೆಲ್ಲ ಆಗೋಯ್ತು, ನಾನು ಅವ್ರನ್ನ ಬಿಟ್ಟು ಹೋಗ್ಬಾರ್ದಾಗಿತ್ತು, ನನ್ ಜೊತೆನೆ ಕರ್ಕೊಂಡು ಹೋಗಿದ್ರೆ ಅವ್ರಿಗೆ ಇಂಥ ಸ್ಥಿತಿ ಬರ್ತಿರ್ಲಿಲ್ಲ, ಬ್ಲಾಕ್ ರೋಸ್ ಕರ್ಕೊಂಡು ಹೋಗ್ತಿರ್ಲಿಲ್ಲ ಅಂತ ಅಲ್ಲಿ ಕರ್ಣ ಅವರು ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ.